ಅಂತೂ ಹೋಮ್ವರ್ಕ್ ಮಾಡತ್ತನ್ರಿ. ಈಗ ನಮ್ಮ ಚನ್ನುಬಾಯಿ ಅಂತೂ ಕುಂತಾಳ, ಜಟ್ಟು ಅಂತೂ ಜಳಕ ಮಾಡಿ ಸಾಲಿ ಬಟ್ಟೆ ಉಟ್ಕೊಳತ್ತಾನ. ಗುಂಡ್ಯಾ, ನಿನ್ನ ಹೆಸ್ರ ಗೌಡೆ ಅಂತ ಹೇಳ್ರಿ, ನಮ್ಮ ಹೊಸಿ ಮಗನ. ಹೊಸ ಬೀಗ್ರಿ, ಬೀಗ ಬಂದ ಇನ್ನ ಈಗ ಎದ್ದು ಇನ್ನ ನಿಂತಾನ, ಇನ್ನ ಜಳಕಿಲ್ಲ ಏನಿಲ್ಲ ಬೀಗಂದು. ಸೂರ್ಯ ಅಂತೂ ಹೊಂಟಾನ್ರಿ, ಮ್ಯಾಲೆ ಬಂದ್ಬಿಟ್ಟಾನ. ಕಸ ಮೊಸರು ಎಲ್ಲ ಆಗ್ಯದ್ರಿ. ನಾನು ಒಂದು ದಿವಸ ಬಾಂಡೆ ತಿಕ್ಕದ. ನಮ್ಮ ಚೆನ್ನ ಹೊಸು ಕಸ ಅದೆಲ್ಲ ಹೊಡೆದ್ರಿ ಅವರೇ. ನಮ್ಮ ಚೆನ್ನಮ್ಮಗಂತೂ ಇವತ್ತು ದಂಧಿ ಭಾಳ ಇದಾಗ್ಯದ ಕಸ ಹೊಡ್ಯೋದಂತೂ.
ಹಾಂ ರೀ. ಮಾತ್ರಿ.
ನಮ್ಮೆಲ್ಲನೂ ಹೋಮ್ವರ್ಕ್ ಮಾಡಕತ್ತೇನ್ರಿ ಈಗ. ಯಾಕಂದ್ರೆ ಸಾಲಿ ಬಂದ್ರಪ್ಲೆ ಹೋಮ್ವರ್ಕ್ ಅಂತೂ ಮಾಡಲ್ರಿ ಅವರು, ತಿರ್ಗಾಡ್ಲಿಕ್ಕೆ ಆಡ್ಲಿಕ್ಕೆ ಹೋತಾರ. ಈಗ ಮುಂಜಾನೆ ಎದ್ದು ಬಂದು ಹೋಮ್ವರ್ಕ್ ಮಾಡ್ಲಿಕ್ಕೆ ನಿಂದಿರ್ತಾರೆ. ನೀವು ಹೆಂಗೆ ಮಾಡ್ತೀರಿ ಈಗ ಹೊಡೆ?
ನಾವು ಹೋಮ್ವರ್ಕ್ ಮಾಡಲ್ಲ.
ಆ.
ಶಾಲೆಗೆ ಹೋಗಿ ಬರೋದು ಬರೋದು ಶಾಲೆಗೆ.
ಹಾಂ.
ನಿನ್ನ ಕಜ್ಜಿರಲ್ಲ.
ಹಾಯ್ ಎಲ್ಲರೂ ಆರಾಮಿದ್ದಿ? ಹಾಯ್.
ಸಾಲಿಗೆ ಹೋಗ್ತೀನಿ, ಬಾಯ್.
ಸಾಲಿಗೆ ಹೋಗ್ತೀನಿ, ಬಾಯ್.
ಚೆನ್ನಾಗ್ರಿ ಇಲ್ಲಿ ಕುಂತಾರ, ಇನ್ನ ಅಂಗಳಾಗ ನಿಂತಾರ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ 7 ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಕೆಲಸ ಅಂತೂ ಆಗ್ಯದ ಈಗ. ಒಂದು ಸ್ವಲ್ಪ ಇವತ್ತು ನೆಕ್ಸ್ಟಿಕ ಉಪ್ಪಿಟ್ಟು ಮಾಡ್ಬೇಕಂದಿದ್ದ, ಆದ್ರೆ ಎಲ್ಲರೂ ಪಲಾವ್ ಮಾಡಲತ್ತಿರು. ಒಂದು ಸ್ವಲ್ಪ ಪಾಲಕ್ ಪಲ್ಯ ತಂದಿದ್ರಿ, ನೀನು ಸಂತಿ ಐತಲ್ರಿ, ಅದಕ್ಕೆ ಒಂದಿಷ್ಟು ಪಾಲಕ್ ಪಲಾವ್ ಮಾಡ್ಬೇಕಲ್ಲತ್ತೀನಿ. ನಾನು ಒಂದಿಷ್ಟು ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡಿ ಬಂದು ಅಡುಗೆಗೆ ಇಡ್ತೀನಿ ರೀ ಈಗ.
ಈಗ ದೇವ್ರ ಪೂಜೆ ಮಾಡೋದಂತೂ ಎಲ್ಲ ಆಯ್ತು ರೀ. ನಮ್ಮ ಸಣ್ಣವ ಪಾಲಕ್ ಪಲ್ಯ ಹೋಳತ್ತೇಳು. ನಾನು ಒಂದಿಷ್ಟು ಚಾ ಕಿಟ್ಟಿದ, ಯಾಕಂದ್ರೆ ಇವತ್ತು ಊರಿಗೆ ಹೋಗೋದಲ್ರಿ, ಲಗ್ನ ಅದ ರೀ. ನಮ್ಮ ಭಾವನ ಮಗಳದು ಲಗ್ನ ಅದ ರೀ ಇವತ್ತು. ಅದಕ್ಕಾಗಿ ನಮ್ಮ ಸಣ್ಣವರು ಲಗ್ನ ಕಾಲಾಗೆ ಬಂದಿದ್ರು ಈ ಕಡೆ. ಒಂದಿನ ಅಡ್ವಾನ್ಸೇ ಬಂದಿದ್ರು, ಯಾಕಂದ್ರೆ ಒಂದು ಊರ ಒಂದು ಸ್ವಲ್ಪ ದೂರ ಅದ ಅಂತ ಹೇಳ್ಕೇಸಿಂದು ಸಂಜೆ ಕಡೆ ಬಂದಿದ್ರು ಈ ಕಡೆ. ಈಗ ಜಳಕದ ಎಲ್ಲ ಆಗ್ಯದ ರೀ ಸಣ್ಣವ್ರದ್ದು. ಒಂದು ಸ್ವಲ್ಪ ಪಲಾವ್ ಮಾಡ್ಬೇಕಂತೇಳಿ ಎಲ್ಲ ತರಕಾರಿ ಎಲ್ಲ ಹೋಳತ್ತಾರ. ಲಗ್ನಕ್ಕೆ ಹೋಗ್ಬೇಕಲ್ರಿ, ಲೇಟ್ ಆಗ್ತದ. ಅದಕ್ಕಾಗಿನೇ ಬಡ ಬಡ ಮಾಡ್ಕೊಂಡು ಇನ್ನು ರೆಡಿ ಆಗಬೇಕು. ಈಗ ಮನಿದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ರೆಡಿಯಾಗಿ ಹೋಗ್ಬೇಕಾದ್ರೆ ಮತ್ತು 9 ಆತದ್ರಿ. ಈಗ ಟೈಮ್ ಅಂತೂ 8 ಆಗ್ಯದ್ರಿ. ಆ ಸಲಕ್ಕೆ ಒಂದಿಷ್ಟು ಬಡ ಬಡ ಇಟ್ಟು ಅಡ್ಗೆ ಮಾಡಿ ಕೇಸಿಂದ ಅಷ್ಟು ಬಟ್ಟೆ ಒಗೆದು ನಾವು ಇನ್ನು ಇಬ್ಬರು ರೆಡಿ ಆಕೇಸಿಂದ ಹೋಗ್ಬೇಕ್ರಿ. ಯಾಕಂದ್ರೆ ದೌಡ್ ಭಾಳ ಆಗತ್ತೆ ರೀ. ಗಾಡಿ ಅಂತೂ ಒಂದು ಸ್ವಲ್ಪ ಊರ ಭಾಳ ದೂರ ಅದ ರೀ, ಅದಕ್ಕಾಗಿ ದೌಡನೆ ಹೋತದ ಗಾಡಿ ಅಂತ ಹೇಳಿದರು. ಮತ್ತು ಈಗ 8 ಆಗ್ಯದ್ರಿ, 9ಕ್ಕೆ ಗಾಡಿ ಬಿಡ್ತಿರ್ಬೋದು. 9ರಟ್ಟಿಗೆ ನಾವು ರೆಡಿಯಾಗಿ ಹೋಗ್ಬೇಕ್ರಿ ಇನ್ನು.
ಈಗ ಒಂದು ಒಲೆ ಮೇಲೆ ನೀರು ಪಲಾವ್ ಮಾಡ್ಲಿಕ್ಕೆ ನೀರು ಕಾವು ಇಟ್ಟಿದ್ರಿ. ಯಾಕಂದ್ರೆ ಒಲೆ ಒಂದು ಸ್ವಲ್ಪ ಉರ್ಲಿಕತ್ತಿತ್ತು ಖಾಲಿನೇ, ಅದಕ್ಕಾಗಿ ಒಂದು ಬೊಗಣ್ಯಾಗ ನೀರು ಹಾಕಿ ಇಟ್ಟಿದ್ದೆ.
ಯಾರು?
ಒಂದು ಒಲೆ ಮೇಲಂತೂ ಚಾಕ್ ಇಟ್ಟಿದ್ರಿ. ಒಂದು ಸ್ವಲ್ಪ ಚಾ ಮಾಡ್ಕೊಂಡು ಕೇಸಿಂದ ಮಾಡಿಟ್ಟು ಪಲಾವ್ ಮಾಡ್ಬೇಕಂತ ಹೇಳಿ ಕೇಸಿಂದ ಆಚೆ ಕಡೆ ಚಾಕಿಟ್ಟು ಈಚೆ ಕಡೆ ಇಟ್ಟು ನೀರು ಗರಂ ಇಟ್ಟಿದ್ದೆ. ಸಣ್ಣವಂತೂ ಎಲ್ಲ ಹೋಳಗತ್ತಿಡ್ರಿ.
ಮೊಬೈಲ್ ಬೇಕಾಗಿತ್ತು.
ಅಂಕತಾಗ ನಾ ಹೋಗ್ತೀನಿ ಅಂತೇಳಿ ಬ್ಯಾಡ ಅಂದ್ರೂ ಕೇಳಿಲ್ಲ ಅವರು, ನಾ ಹೋಗ್ತೀನಿ ಅಂತೇಳಿ.
ಮೊಬೈಲ್ ಮೊಬೈಲ್ ಎಲ್ಲಿಟ್ಟಿದೆಪ್ಪ?
ಯಾಕಂದ್ರೆ ಹುಡುಗರು ಸಾಲಿ ಅಂತೂ 9ಕ್ಕೆ ರೆಡಿಯಾಗಿ ಬಿಡ್ತಾರಲ್ರಿ, ಅದಕ್ಕೆ ಈಗ ರೆಡಿಯಾಗಿ ಕುಂತಾರವರು ಹೊಸಾಗಿ ಅದು ಉಣ್ತೀನಲ್ಲತ್ತಿರು.
ಮೊಬೈಲ್ ಎಲ್ಲಿಟ್ಟಿದೆ ಅಂದೆ ನಿಂದು?
ಅದಕ್ಕೆ ನಿಂದ್ರಪ್ಪ ಒಂದು 5 ನಿಮಿಷ ಮಾಡ್ಕೊಡ್ತೀನಿ ಅಂತ ಹೇಳಿ ಕೇಸಿ ಒಂದು ಸ್ವಲ್ಪ ಅಕ್ಕಿ ಭೀ ನಾನು ನೆನೆ ಇಟ್ಟಿದ್ರಿ.
ಇಲ್ಲ, ಚಾ ನಿಂದ್ರ
ಯಾಕಂದ್ರೆ ನೆನೆ ಇಟ್ಟರೆ ದವಡ ಆಗ್ತದೆ ಅಂತ ಹೇಳಿ ಕೇಸಿಂದ ಒಂದು ಅರ್ಧ ಗಂಟೆ ಆಯ್ತು ಈಗ ನೆನೆ ಇಟ್ಟು.
ಎಲ್ಲಿ ಪಾಲಕದ ಎಲ್ಲ ಹೋಳಿಟ್ಟಾಡ್ರಿ ಸಣ್ಣವ.
ಸಣ್ಣವಂತೂ ಒಂದು ಸ್ವಲ್ಪ ಫೋನ್ ನಮ್ಮ ಕಾಕೋರು ಫೋನ್ ಹಚ್ಚಿದ್ರಿ, ಫೋನ್ಯಾಗ ಮಾತಾಡ್ಬೇಕು ಹೋದರು.
ನಾನು ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಹೋಳ್ಕೊತೀನಿ.
ಅದಕ್ಕೆ ಇವ್ಸ ಉಳ್ಳಾಗಡ್ಡಿ ಒಂದು ದಿವಸ ಹೋಳಿದ್ರು ಅವರು. ಇವ್ಸ ನಾನು ಹೋಳ್ಕೇಸಿಂದ ಏನೋ ಪಾಣಿ ಹೊಡಿಬೇಕಂತ ಹೇಳಿ ಕೇಸಿಂದ ಇವ್ಸ ಉಳ್ಳಾಗಡ್ಡಿ ಮತ್ತು ಒಂದೆರಡು ಬಟಾಟೆ ತೊಗೊಂಡಿದ್ರಿ. ಅಂದ್ರೆ ಒಂದೆರಡು ಆಲೂಗಡ್ಡೆ ಮತ್ತು ಒಂದು ಟಮಾಟಿ, ಒಂದೆರಡು ಉಳ್ಳಾಗಡ್ಡಿ, ಒಂದು ಕೊತ್ತಂಬರಿ ಸೂಡ.
ಚಾ ಮಾಡಿದ್ರಿ ಅದ್ರ ಚಾಕ ಸಕ್ರೆ ಹಾಕಿದ್ದಿಲ್ಲ, ಅದಕ್ಕೆ ಮತ್ತ ಒಂದಿಷ್ಟು ಸಕ್ರೆ ಹಾಕಿಟ್ಟಿನಿ.
ನಿನ್ನೆ ಅಂತೂ ಸಂತೆ ಆಯ್ತಲ್ರಿ, ನಮ್ಮ ಊರಾಗ ಸಂತೆ ಆದ ಮರುದಿನ ಅಂತೂ ಮನಾರ್ ಭಾಳ ಇದ್ದಿರ್ತದೆ. ಏನೋ ಒಂದು 2-3 ದಿನಕ್ಕೆ ಭಾಳ ಹೈರಾಣ ಬರ್ತಾರೆ. ಯಾಕಂದ್ರೆ ಭಾಳ ಅಂತೂ ಜಾಸ್ತಿ ಊರಾಗ ಮಾರಕ್ಕೆ ಬರಂಗಿಲ್ಲ. ನಾವು ಬಾಡ್ ತೊಗೊಂಡ್ರು ಇಲ್ಲಿ ಹೊಲ್ದಾಗಂತೂ ಭಾಳ ಜಾಸ್ತಿ ಊರಾಗ ಬರಂಗಿಲ್ಲ ರೀ. ಏನೋ ಸಂತೆ ದಿನ ನೆರಿತದ, ನೆರೆಯವ್ರಿಗೆ ಚಂದ್ರ. ಆದ್ರೆ 8 ದಿನಕ್ಕೊಮ್ಮೆ ನಮ್ಮ ಊರಾಗ ಸಂತೆ ನೆರಿತದಲ್ರಿ. ಹಾಗಾಗಿ ಭಾಳ 8 ದಿನ ತನಕ ನಿಂದ್ರಂಗಿಲ್ಲಲ್ರಿ. ಅದಕ್ಕೆ ಒಂದಿಷ್ಟು ಕೊತ್ತಂಬರಿ ತಂದಿದ್ದೆ ಸಂತೆಂದು, ಇನ್ನೂ ತಾಜಾನೇ ಇತ್ತು, ನಿನ್ನೆ ತಂದಿದ್ದಿತ್ತು ಅದು. ಅದಕ್ಕೆ ಒಂದಿಷ್ಟು ಕೊತ್ತಂಬರಿನೂ ಹೋಳ್ಕೊಂಡು ಈಗ ಬಟಾಟೆ ಹೋಳ್ಕೊಳತ್ತೀನಿ ರೀ. ಇನ್ನು ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಮೆಣ್ಸಿನ್ಕಾಯಿ ಅದೆಲ್ಲ ಹೋಳಿ ಇಟ್ಟಾಡ್ರಿ ಸಣ್ಣವ. ಈಗ ಎಲ್ಲನೂ ಹೋಳ್ಕೊಂಡು ಇಟ್ಕೊಂಡೀನಿ ರೀ. ಯಾಕಂದ್ರೆ ಒಂದು ಟಮಾಟಿ ಹೋಳಿದಿಲ್ಲ, ಅದೊಂದು ಟಮಾಟಿ ಹೋಳ್ಕೊಂಡು ಕೇಸಿಂದು ಒಂದು ಸ್ವಲ್ಪ ಪಟ್ಟನೆ ಅಡುಗೆ ಅಂತೂ ಮಾಡಿಬಿಡ್ತೀನಿ ರೀ. ಈಗ ಲೇಟ್ ಭಾಳ ಆಗ್ಯದ ಇವತ್ತು.
ಕೊತ್ತಂಬರಿದು ನೀನೆ ತಂದ್ರಪ್ಲೆ ತೊಳೆದ್ರಿ, ಅದ್ರ ಪಾಲಕ್ ಪಲ್ಯ ಅಂತ ತೊಳೆದಿಲ್ಲ. ಅದಕ್ಕೆ ಸಣ್ಣ ಇನ್ನ ಈಗ ಎಲ್ಲ ಚಂದಾಗಿ ಸ್ವಚ್ಛ ತೊಳೆದಳು. ಒಂದಿಷ್ಟು ಮೊದಲು ಈಗ ಚಾ ಕುಡ್ದು ಹಿಂದ್ರಗಡೆ ಪಾಲಕ ಪಲಾವ್ ಮಾಡ್ತೀನಿ ಈಗ. ಒಂದ್ ದಿವಸ ನೀರು ಗರಂ ಇಟ್ಟಿನ್ರಿ, ಯಾಕಂದ್ರೆ ಖಾಲಿ ಒಲಿ ಹೋಗ್ಲಿತ್ತಲ್ಲ, ಸಲಕ್ಕ ನೀರು ಗರಂ ಆತ ಅಂತ ಹೇಳ್ಕೇಸಿಂದ. ಬರ್ರಿ ಮಚ್ಚ ಚಾ ಕುಡಿ ಬರ್ರಿ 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 ಬರ್ರಿ
ಇಲ್ಲ, ಕುಡಿ ಚಾ. ಇಲ್ಲ, ಕುಡಿ. ಇಲ್ಲ ಇಲ್ಲ, ಕುಡಿ.
ಬಾಣ ಬಾ.
ಇಲ್ಲ ಇಲ್ಲ, ಕುಡಿ, ಚಾ ಕುಡಿನ.
ಬರ ಯಾಕೋ.
ನೀ ಜವಾಬ್ದಾರ.
ಅಮ್ಮ
ಹಾಂ.
ತಾಯಾರ್ತ
ಹ್ಞೂ.
ಅಲ್ಲೇ ಅದ್ರ ಒಳಗೆ ಅಂಗಿ ಅಂಗಿ ಇಲ್ಲಿ ಅದ ನೋಡು.
ಸಕ್ಕರೆನೇ ಇಲ್ಲ.
ಸಕ್ರೆ ನೀವು ಜಾಸ್ತಿ ಕುಡ್ತೀರಿ, ನಾವು ಹಾಕೋರಿ, ನಾವು ಸಕ್ರೆ ಭಾಳ ಕಮ್ಮ.
ಚೆನ್ನ ಪ್ಲೇಟ್ ಬಾರ್ ಜಟಿ, ನಾನು ನೀನು ಕುಡಿಯೋ ಬರ ಜಟಿ. ಏ ಜಟ.
ಎಡಿ ಚೆನ್ನ, ಏ ಚೆನ್ನ.
ಅಲ್ಲ, ಕುಡಿಯಲ್ಲ.
ಯಾರು ಕುಡಿಯಲ್ಲ ನಮ್ಮ ಮನ್ಯಾಗ.
ನಡಿ.
ಕುಡ್ಬೇಡ.
ಕುಡಿಲ್ಲ, ಸಣ್ಣ.
ಚಾ.
ಪಾಣ್ಯದಾಗ ಹೇಳ್ತಾನ.
ಇದು ಕಾಗಲ್ ಇರ್ತಾಕಿದು.
ತಂತಿಯಾಗಿ ಬಂದ ಚಲೋ. ತಂತಿಯಾಗಿ ಬಂದ ಚಲೋ.
ಸಂತಿ ವಾರ ಸಂತಿನ ಚಲೋ ಆಗ್ಯದ ವಾರ.
ಹ್ಞೂ.
ಅವ್ರು ಭಾಳ ಹೈರಾಣ ಇತ್ತು.
ಹ್ಞೂ.
ನಿಮ್ಮೂರಾಗ ತೀರ ಚಲೋ ಅದ ಜನ ಇರ್ತದ.
ಎಲ್ಲ ದಿನ ಬಾಜಾರ.
ಚಾ ಕುಡಿ ಆರ್ತನು. ಯಾ ವಾಟಿ.
ವಾ.
ಬಾ, ತಲೆ ಇಕ್ತೀನಿ, ತಲೆ ಇಕ್ತೀನಿ ಬಾ.
ಅಲ್ಲಿ ಯಾಕೆ ತಲೆ ಬಾ.
ಇಕ್ಲಿ. ಫುಲ್ ಎಲ್ಲ ಕಡೆದನ್ನು ಹಣಿಗೆದಾಗ.
ತಲೆಗೆ ಹೋಗ್ಯಾವ.
ಹಾಂ.
ನೈದ್ ಬಿ ಹಾಕ್ಲಿಕ್ಕೆ ಬರ್ತಾನೆ.
ಹಾಂ.
ನೈದ್ ಹಾಕ್ಲಿಕ್ಕೆ ಬರ್ತಾನೆ.
ಏನತ್ತದ?
ನೈದ್ ಹಾಕ್ಲಿಕ್ಕೆ ಬರ್ತದ ಆಕಿ. ನೈದ ಹಾಕು. ನೈದ್ ಅಂದ್ರ ಹೆಣಲ್ ಹಾಕಿ, ಹೆಣಲ್ ಹಾಕಿ ಹಾಕು.
ಹಿಂಗ.
ನೈ.
ಆಕಿನ ಭಾಷೆ ಬೇರೆ ಅವ.
ನೈದ್ ತರ ನೈದ್ ನೈದ್.
ಆ ಖರ್ಚಿಗಿತ್ತಾರಪ್ಪ. ಆ ಇದ್ರ ಗಂಗಳ ಇಲ್ಲದೆ ಗುಡು. ಇದ್ರ ಮ್ಯಾಲ ಮುಚ್ಚದು, ಇದ್ರ ಮ್ಯಾಲ ಮುಚ್ಚ ಇದ್ರ ಐತ್ ನೋಡೋರ. ನೀ ಮತ್ತಾವೇ ತಿರುಗುತ್ತಿದ್ವ ನಾವು. ಈಗ ಪಲಾವ್ ಅಂತೂ ಖಾನ್ಯಾಗ ಕೊಡ್ಲತ್ತೀನ್ರಿ ಈಗ, ಯಾಕಂದ್ರ ಸಾಲಿ ಟೈಮ್ ಆಗ್ಯದ್ರಿ ಈಗ. ಭಾಳ ತಪ್ಪು ನಿಂದ್ರಲ್ಲ ಹುಡುಗರಂತೂ ಯಾರು. ಪಾಲಕ್ ಪಲ್ಯ ಅಂತೂ ಇದೇ ಖಾನಾದಾಗ ಹಾಕೊಂಡ್ಬಿಡ್ತೀನಿ ಅದಕ್ಕೆ ಈಗ. ಯಾಕಂದ್ರೆ ನಂದು ಒಂದು ಮೊದ್ಲಿನೊಂದು ವಿಡಿಯೋ ಅದ ರೀ ಪಾಲಕ್ ಪಲಾವ್ದು, ಅದಕ್ಕಾಗಿ ನಾ ಎಲ್ಲ ಸ್ಕಿಪ್ ಮಾಡಿ ವಿಡಿಯೋ ಮಾಡಿದ್ದಕ್ಕೆ ಸುಮ್ಮನೆ ಹೋಗ್ಬೇಕಂತ ಹೇಳಿ. ಏನ್ ಮಾಡತ್ತೀರಿ ಅಪ್ಪಾಜಿ? ಉಳುತ್ತೀರಿ? ನಾ ಇನ್ನ ಅಡಿಗೆನೆ ಮಾಡಿಲ್ಲ, ಏನ್ ಉಳುತ್ತೀರಿ?
ನೀವು ಹೋಗಿ ನೋಡ.
ಇಬ್ರು ಹೋಗ್ತಾರ ಕೇಳು.
ಇಬ್ರು. ಅರೆ.
ಜಾಸ್ತಿ ಯಾವ
ಏ ಗೌಡು, ಆ ಗಂಗಾ ತಮ್ಮ ಅದು.
ಇದು ದಟ್ಟ ಮಾಡ್ಬೇಕು ತಂಗಿ ನೆನಸಿಟ್ಟು.
ಬೇಡ.
ದಟ್ಟ ಬರ್ತಾವ. ಇನ್ನೊಂದ್ ಸ್ವಲ್ಪ ಇನ್ನ ಬಿಡಲ್ಲ ಬಿಡ.
ಆ ಕೆಮಗು ತೆಗ್ಯಾರ. ಏ ಮಂದಿ ಬೇಕಾ?
ಏನ?
ಬಿಡಲ್ಲ.
ಚಂದ ಬಜ್ಜಿ ಮಾಡಿ ಉಣಗಿಸ್ಕೊಬಾರಿ.
ಅವನೇನು ಕದನೆ.
ಹಾಂ, ಬಂದ್ ಮಾಡಕ.
ಇದು ಗೋವಾ ಇಲ್ಲದ ನಿರ್ಮಲ.
ಮತ್ತೆ ದಿನ ಒಂದು ತಗೋತಾರ, ದಿನ ಒಂದು.
ಮತ್ತೆ ನಾವೇನು ಅದು ಏನು ಹಾಕ್ಲ?
ಹಾಂ.
ಚೀನಿ ಪಲ್ಯ
ಮೋದ್ರೆ.
ಎಲೆ ಹಾಕಾರ ರಗಡ.
ಎಲ್ಲ ಪಾಣೆ ಅಂತೂ ಚಂದ ಕುದ್ದದ್ರಿ. ಈಗ ಅದಕ್ಕೆ ಒಂದ್ ಸ್ವಲ್ಪ ಮಸಾಲೆ ಖಾರ ಹಾಕೋಬೇಕಲ್ಲತ್ತೀನಿ.
ಹಂಗೆ ಪತಾಟ್ ನೋಡಿ ತಳಕ್ ತಳಕ್ ನೋಡಿ. ಯಾಚಿ ಯಾಚಿ ಮಾಡಬೇಡ, ಯಾಚಿ ಹಾಕಿದ.
ಬರಬ್ಬ ಎಲ್ಲ ಮಸಾಲೆ ಎಷ್ಟದಾಗ ಹಾಕೊಂಡ್ಬಿಟ್ಟಿನ್ರಿ, ಯಾಕಂದ್ರೆ ಖಾರ ಚಂದ ಕುದ್ದು ಅಂತೇಳಿ.
ಇದೊಂದು ಜುಟ್ಲಾಕತ್ತ ಇಲ್ಲಿ ನೈಬೇಕಂತ.
ಸಾಲಾಗ ಹಂಗೆ ಅನ್ನೋ ಅಂತಾರ.
ಸಾಲ್ಯಾಗ ಏನನ್ನತ್ತಾರ? ಸಾಲ್ಯಾಗ ನಮ್ಮ ಕಡೆ ಸಾಲ್ಯಾಗ ನೈದತ್ತ.
ಒಂದೆರಡೇ ನಿಮಿಷ ಮುಚ್ಚಿಬಿಡ್ತೀನಿ ಖಾರ ಕುದ್ದತಕ್ಕಂತೂ.
ಹಗ್ಗ ತಂದಿದ್ಕೆ ಕಟ್ ಬಿಟ್ಟು ದೊಡ್ಡ ಹಾ ಏ ಎಲ್ಲಪ್ಪ, ನೀವು ಸಾಲ್ಯಾಗ ಟಮಾಟ
ನೀರಂತೂ ಕಾಸ್ಕೊಂಡು ಇಟ್ಕೊಂಡಿನ್ರಿ. ಈಗ ನೀರ ಪಾಣೆ ಅಂತೂ ಕುದ್ದಿತ್ತು, ಅದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ.
ಗೋಡೆ ನಿಮ್ಮ ಅಪ್ಪ.
ಇಲ್ಲಿ ನೋಡ್ರಿ, ಅತ್ತಿ ಸೊಸಿ ಇಬ್ಬರು ತಲೆ ಹಿಕ್ಕೊಳಗತ್ತಾರ. ನಮ್ಮ ಸಣ್ಣ ಅಂತೂ ಇವತ್ತು ಚೆನ್ನಮ್ಮಗ ತಲೆ ಸಣ್ಣವನೇ ಹಿಕ್ಲಿಗತ್ತೀರಿ. ಹೇರ್ ಬಿಂಡ್ ಹಾಕಿ ಆಕಿ ಹಿಂಗೆ ಹಾಕು ಹಿಂಗೆ ಹಾಕು ಅಂತ ಹೇಳ್ತಿದ್ರು.
ಪೂರಾನೇ ನೈದ್ ಹಾಕ್ತಿದಲ್ಲ.
ಆಕಿ ಚೆನ್ನಮ್ಮ ಹೇಳ್ದಂಗೆ ಸಣ್ಣ ಹಿಕ್ಲಿಗತ್ತಿಳು. ಇಲ್ಲಿ ಸಣ್ಣ ಒಂದು ಮಗ ರೀ ಇವ, ಗೋಡೆ ಅಂತೇಳಿ ಸೈಕಲ್ ಆಡತ್ತಾನ.
ಏನು ಮಾಡಿ ಟಿಪ್ಪು ಕಟ್.
ಮತ್ತು ಎಲ್ಲೂ ಅಂತೂ ಹೊಲಕ್ಕೆ ನಡ್ದನ್ರಿ ಇವತ್ತು. ಯಾಕಂದ್ರೆ ನಾವಿಬ್ಬರು ಲಗ್ನಕ್ಕೆ ನಡೆದೀವಲ್ರಿ, ಹೊಲ್ದಾಗ ಎತ್ತುಗಳು ಇರ್ತಾವ ಅಂತೇಳಿ ಕಿಸಿಂದ ಒಂದು ಸ್ವಲ್ಪ
ವಾ, ಟಿಫನ್ ಕಟ್ಕೊಂಡಿದ್ದಿಲ್ಲ?
ನಂದು.
ಗೋಧಿಗೆ ಭೀ ನೀರು ಉಣ್ಸೋದ. ಅದಕ್ಕಾಗಿ ಗೋಧಿ ನೀರು ಉಣ್ಸೋದ, ಲೈಟ್ ಇರ್ತಾವ, ಮತ್ತು ಎತ್ತುಗಳಿಗೆ ನೀರು ಹಾಕೋರು ಮಾಡೋರು ಯಾರು ಇರಲ್ಲ ಅಂತೇಳಿ ಎಲ್ಲೂ ಇವತ್ತು ಸಾಲಿ ಬಿಟ್ಟ ಹೊಲಕ್ಕೆ ನಡ್ದನ್ರಿ.
ಏ ಬಾಯಿ ಕಡಿದು ಹೋಗ್ಬೇಡ್ರಿ ಎಲ್ಲಪ್ಪ. ರೊಕ್ಕ ಇಲ್ಲ ನಂಬಲ್ ಚಿಲ್ಲರ.
ನಮ್ಮ ಜಿಟ್ಟುನ ಕಿರಿಕಿರಿ ಅಂತೂ ಭಾಳ ರೀ, ದಿನ ಎಷ್ಟು ಅಳ್ಳಗತ್ತಾನ ನೋಡ್ರಿ ಇವತ್ತು.
ಟಿಫನ್ ಕಟ್ಲಿ ಪಪ್ಯ, ಟಿಫನ್ ಕಟ್ಲಿ ಒಂಜರ. ಹಾ, ಪಾಪ ಬರ್ನ ತೊಗೊಂಡೋಗು ನಿನ್ ಟಿಫನ್ ಹೋಗಡೆ.
ಕಟ್ಟು.
ನಾನಂತೂ ರೆಡಿ ಆದ್ರಿ, ಆದ್ರೆ ಸಣ್ಣವ ಇನ್ನೂ ರೆಡಿ ಆಗಿದ್ದಿಲ್ಲ, ತಲೆ ಹಿಕ್ಕೊಳಗತ್ತಿರು. ಯಾಕೆಂದ್ರೆ ಮನ್ಯಾಗಂತೂ ಒಂದು ಸ್ವಲ್ಪ ಲೈಟ್ ಇದ್ದಿದ್ದಿಲ್ಲ ರೀ, ಅದಕ್ಕಾಗಿ ವಿಡಿಯೋಸ್ ಅಂತೂ
ಮಂಜ ಮಂಜ ಕಾಣತ್ತದಲ್ಲ.
ನಡಿ ಸಣ್ಣ ಬೈತಾರ ನಡಿ.
ಮನ್ಯಾನ ವಿಡಿಯೋ ಅಂತೂ ಭಾಳ ಕ್ಲಿಯರ್ ಬರಲಿಲ್ಲ.
ಹಾ, ಈ ಕಡಕ್ ಬರ್ಲತ್ತದ,
ಒಂದು ಸ್ವಲ್ಪ ಡಿಮ್ ಭಾಳ ಬಂತು. ಯಾಕಂದ್ರೆ ಲೈಟ್ ಇದ್ರೆ ಇಷ್ಟೇ ವಿಡಿಯೋ ಕ್ಲಿಯರ್ ಬರ್ತದೆ, ಯಾಕಂದ್ರೆ ಫುಲ್ ಪೂರಾ ಕತ್ತಲು ಬಿದ್ದು ಬಿಡ್ತಲ್ರಿ ಒಳಗೆ.
ಕಡಕ್ ಕಾಣತೈತಿ.
ಹಾಗಾಗಿ ವಿಡಿಯೋನು ಜಾಸ್ತಿ ಕ್ಲಿಯರ್ ಬರಲಿಲ್ಲ ಇದು.
ಲೈಟ್ ಒಂದೀಗ
ಸಣ್ಣ ಬಿ ಈಗ ರೆಡಿ ಆಗ್ಲಕತ್ತಾಳ್ರಿ, ನಾನು ರೆಡಿ ಆಗೀನಿ.
ಇದು ಎಲ್ಲ ಹಣಿಗೆ ಎಲ್ಲ ಕಾಯಿನಿ.
ಇಲ್ಲಿ ನಮ್ಮ ಅಕ್ಕೋರು ಭೀ ಬಂದಾರ, ಇಲ್ಲಿ ನಮ್ಮ ಮನೆ ಬಾಜುನ್ಯಾರ ಅವರು, ನಾವು ಎಲ್ಲರೂ ಕೂಡಿ ಹೊಂಟಿದ್ದೇವೆ.
ಹಣಲ.
ಈಗ ಒಂದು ಸ್ವಲ್ಪ ತಲೆ ಇಕ್ಕೊಳಗತ್ತಿದ್ರು ಸಣ್ಣವ, ಅದಕ್ಕಾಗಿ ನಿಂತಿದ್ದೆವು.
ಅವೆಲ್ಲ ನನ್ನ ಗಂಡನ ಮನೆ ನಡೀತದೆ.
ಹಾಕಿ ನಡೆಯಲಿ.
ಎಲ್ಲಾರು ಅದೇ ಮಾಡ್ಲಕತ್ತಾರ ನಡಿ.
ಕುಲ್ಲ ಯಾರು ಬಿಟ್ರು? ನಾವು ಬಿಡ್ತೇವಲ್ ಕುಲ್ಲ.
ಅತ್ತಿದ್ ಅತ್ತಿ ನಿಂದ ಮಾಡ್ಲಿ.
ಒಂದ್ ನೈಟಿ ತಂದಿದ್ದೇನಿ, ಅವ್ನ ಕಡೆಗೆ ಹುಡ್ಗುಡ್.
ಇದು ಈಗ ಯಾಕ ಸೋಬಾಕ ನಿನ್ನೆ ತಂದಿನಿ, ಕಲರ್ ಹೋಗ್ಬಿಟ್ಟದ.
ಯಾಕ?
ಕವು ಮಿಂಚಿ ಮಿಂಚಿ ಇದ್ದಿದ್ದು.
ಹೋತವೆ ಅವು.
ಹೋತಾವೆ ಅವು.
ಈಗ ಉದ್ದನ್ ಟಿಕಳಿ ಎಲ್ಲಿಟ್ಟೆ?
ಇಲ್ಲ ನೋಡು.
ನನ್ನ ಏನಿದೆ ಟಿಕಳಿ?
ಈಗ ನೋಡ್ರಿ ತಯಾರಾದೆವು ಎಲ್ಲರೂ, ಲಗ್ನಕ್ಕಂತೂ ಹೊಂಟಿದ್ದೆವು ಸಣ್ಣವನ. ಈಗ ಬಂದೇವ್ರಿ ಊರಿಗಂತೂ. ಇಡ್ತಕ ಬೀಗ ಬೀಗರು ಎದ್ರ ಬಟ್ಟಿ ತಗೊಂಡು ಹಳ್ಯಾಗ ಅಯ್ಯಾರಿ ಮಾಡಕತ್ತಾರ್ರಿ. ಈಗ ನಮ್ಗೆ ಒಂದು ಸ್ವಲ್ಪ ಬರ್ಲಿಕ್ಕೆ ಲೇಟೇ ಆಗೈತ್ರಿ. ಈಗ ಅಕ್ಕಿ ಕಾಳಂತೂ ಬಿದ್ದವ್ರಿ, ಬರೋದ್ರಾಗ ಎಲ್ಲ ರೆಡಿ ಆಗಿತ್ತು. ಯಾಕಂದ್ರೆ ನಮ್ಮದು ಒಂದು ಸ್ವಲ್ಪ ಊರು ದೂರ ಅದ ರೀ, ಬರ್ಲಿಕ್ಕೆ ಲೇಟ್ ಆಗಿತ್ತು. ಇಲ್ಲಿ ಒಂದು ಸ್ವಲ್ಪ ಹಾಡ ಐತ್ರಿ, ಅದಕ್ಕಾಗಿ ನಾನು ವಾಯ್ಸ್ ರೆಕಾರ್ಡ್ ಕೊಟ್ಟಿದ್ದೆ. ಹಾಡ ಅಂತೂ ವಿಡಿಯೋದಾಗ ಬಂದ್ರಂತೂ ಕಾಪಿ ರೇಟ್ ಆಗತ್ತೆ ಬೀಳ್ತಲ್ರಿ, ಅದಕ್ಕಾಗಿ ವಾಯ್ಸ್ ರೆಕಾರ್ಡ್ ಕೊಟ್ಟಿದ್ದೆ. ಈಗ ಎಲ್ಲರದು ಊಟ ಅಂತೂ ಆಯ್ತು ರೀ. ಊಟ ಆದಮೇಲೆ ಬಂದು ಎಲ್ಲ ಭಾಂಡೆಗಳಂತೂ ಎಲ್ಲರೂ ಚೆಂದಾಗಿ ಜೋಡಿಸಿ ಇಟ್ಟಾರ. ಬರೋಣ ಅಕ್ಕಿ ಕಾಳು ಹಾಕೋಣ, ಎಲ್ಲರೂ ಊಟ ಅಂತೂ ಮಾಡಿದ್ರಿ. ಈಗ ಊಟ ಮಾಡಿ ಉಸ್ಸ ಬಾಂಡಿ ಹಚ್ಚಿ ಇನ್ನು ಒಂದು ಸ್ವಲ್ಪ ಎಲ್ಲ ಬೀಗರಿಗೆಲ್ಲ ಆಯರಿ ಅದು ಎಲ್ಲ ಬಂದವ್ರಿಗೆ ಕೊಡ್ಲತ್ತಾರ ಎಲ್ಲ ನಮ್ಮ.
ಕುಂದ್ರಲ್ಲ ನೀವೇ ಇದ್ರಿ ಇಬ್ರು ಗಂಡ ಹೆಂಡ್ತಿ.
ನಾನು ಮತ್ತು ನಮ್ಮ ಅಕ್ಕನೂ ಹೊರಗೆ ಬಂದಿದ್ದೇವೆ ರೀ. ಹೊರಗೆ ಹೆಂಗದ ಎಲ್ಲ ನೋಡ್ಬೇಕಂತೇಳಿ. ಆದ್ರೆ ಭೂಮ ಕೊಡ್ತಾರಂತ ಬಾ ಅಂದ್ರಿ. ಈಗ
ಬಣ್ಣಿಟ್ಟ ಭೂಮ ಚರ ಚರ ಸಾಯ್ ನಂದಿ ಮನರಿಸಾಯ್. ಬಣ್ಣಿಟ್ಟ ಭೂಮ ಚರ ಚರ ಸಾಯ್ ನಂದಿ ಮನರಿಸಾಯ್.
ಅಂಕತ ಏನ್ ಟೆನ್ಷನ್ ತಗೋಬೇಡ.
ನಂದಿ ಮನರಿಸಾಯ್.
ಬಂದ್ ಮಾಡ್ಲಿ.
ಅಣ್ಣದ ಗಣ್ಣ ಹಿರಿಯಣ್ಣ ಸಾಯ್ ನಂದಿ ಮನರಿಸಾಯ್. ಅಣ್ಣದ ಗಣ್ಣ ಹಿರಿ ಅಣ್ಣ ಸಾಯ್ ನಂದಿ ಮನರಿಸಾಯ್.
ಅಣ್ಣದ ಗಣ್ಣ ಹಿರಿಯ ಅಣ್ಣ ಕುಂತು ಹೊನ್ನಿಟ್ಟ ಭೂಮಾತ್ಯರ ಶರಸಾಯ್ ನಂದಿ ಮನರಿಸಾಯ್. ಹೊನ್ನಿಟ್ಟ ಭೂಮಾತ್ಯರ ಶರಸಾಯ್ ನಂದಿ ಮನರಿಸಾಯ್.
ಹೊನ್ನಿಟ್ಟ ಭೂಮಾತ್ಯರ ಶರಸಾಯ್ ನಂದಿ ಮನರಿಸಾಯ್. ಹೊನ್ನಿಟ್ಟ ಭೂಮಾತ್ಯರ ಶರಸಾಯ್
ಲಕ್ಷ ಕೊಡು ಹಾಡಿನ ಕಡೆಗೆ.
ಬನನ ಭೂಮಕ ಯಾರು ಬರುಬೇಕ ಅಕ್ಕದಾಗ ಹಿರಿಯ
ಈಗ ಭೂಮಾ ಕೊಡೋದಂತೂ ಆಯ್ತು ರೀ. ಇರ್ತಕ ಎಲ್ಲನೂ ಮದ್ವೆದು ಎಲ್ಲನೂ ಕಾರ್ಯಕ್ರಮ ಅಂತೂ ಆಯ್ತು ರೀ. ಈಗ ಎಲ್ಲರೂ ಇನ್ನೂ ಫೋಟೋ ತಗೊಂಡಿಲ್ಲ ರೀ, ಫೋಟೋ ತಗೋಬೇಕಲ್ಲತ್ತಾರ ಎಲ್ಲರೂ. ಈಗ ಟೈಮ್ ಅಂತೂ ಈಗ 4 ಆಗ್ಯದ ರೀ. ಇನ್ನು ಹೋಲಕ್ಕೆ ಮತ್ತು 5 ಆಗ್ತದೆ, ಎಷ್ಟು ಆಗ್ತದ ರೀ. ಯಾಕಂದ್ರೆ ಎಲ್ಲ ಲಗ್ನದ ಎಲ್ಲನೂ ಸಹ ಮಾಡ್ಬೇಕಾದ್ರೆ ಈಗ ಟೈಮ್ ಅಂತೂ 4 ಆಗ್ಯದ ರೀ. ಯಾಕಂದ್ರೆ ಲಗ್ನಕ್ಕೆ ಬಂದ್ರಂತೂ ಭಾಳ ಲೇಟ್ ಆಗ್ತದಲ್ಲ ರೀ. ಅದಕ್ಕೆ ಏನು ಇದು ಗುಣ ಇದು ದೌಡನೇ ಆಗ್ಯದ. ಈಗ ಎಲ್ಲರೂ ಫೋಟೋ ಅಂತೂ ತೆಕ್ಕೊಳಗತ್ತಾರ ರೀ. ಈಗ ಭೂಮಾ ಕೊಡೋ ವಿಡಿಯೋ ಅಂತೂ ಜಾಸ್ತಿ ಬರೋಬ್ಬರಿ ಫುಲ್ ವಿಡಿಯೋ ಅಂತೂ ಬರಲಿಲ್ಲ ಅದು. ಯಾಕಂದ್ರೆ ವಿಡಿಯೋ ಮಾಡ್ಬೇಕಂದ್ರೆ ಜಾಸ್ತಿ ನಾನು ವಿಡಿಯೋ ಅಂತೂ ಮಾಡ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಭೂಮಾ ಕೊಡೋ ವಿಡಿಯೋ ಅಂತೂ ನಮ್ಮ ಸಣ್ಣವನೇ ಮಾಡ್ಯಾಳ್ರಿ. ಯಾಕಂದ್ರೆ ನಾನು ಭೂಮಕ್ಕ ಕೊಡಲಿ ನಾವು ಮತ್ತು ನಾವಿಬ್ಬರು ಕೂತಿದ್ದೆವು. ಆ ಕಡೆದವ್ರಿಬ್ರು ಈ ಕಡೆದವ್ರಿಬ್ಬರು ಕುಂದಿರ್ಸಿದ್ರು. ಅದಕ್ಕಾಗಿ ವಿಡಿಯೋಸ್ ಅಂತೂ ನನಗೆ ಮಾಡೋದಾಗಲಿಲ್ಲ. ಅದಕ್ಕಾಗಿ ನಮ್ಮ ಸಣ್ಣವನೇ ಸಣ್ಣಗೆ ಮಾಡಂತೇಳಿ ಮೊಬೈಲ್ ಕೊಟ್ಟಿದ್ದೆ, ವಿಡಿಯೋ ಮಾಡು ಅಂತೇಳಿ. ಆಕೆಗೆ ಜಾಸ್ತಿ ಚೆಂದಾಗಿ ವಿಡಿಯೋ ಮಾಡೋಕ್ಕೆ ಬರಲಿಲ್ಲ ರೀ. ಅದಕ್ಕೆ ಭೂಮದ ವಿಡಿಯೋ ಅಂತೂ ಜಾಸ್ತಿ ಚೆಂದಾಗಿ ದೂರಿಂದ ಬರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಸನಿಯಿಂದನೇ ಎಲ್ಲ ಸ್ವಲ್ಪ ಸ್ವಲ್ಪ ಬಂತು ವಿಡಿಯೋ ಅಂತೂ. ಈಗ ನಾವು ಒಂದು ಫೋಟೋ ತೆಕ್ಕೊಂಡೇವ್ರಿ ಇಬ್ಬರು. ಈಗ ಉಳ್ಕಿದವ್ರು ಎಲ್ಲರೂ ಫೋಟೋ ತೆಕ್ಕೊಳತ್ತಾರ. ಇವರು ನಮ್ಮ ಅಕ್ಕೋರಿ, ಅಂದ್ರೆ ಹುಡುಗಿದ ಅವ್ವ ರೀ ಅವರು. ಅವರು ಫೋಟೋ ತೆಕ್ಕೊಳಕತ್ತಾರ. ಅವ್ವ, ಆಯಿ ಮತ್ತು ಅವರ ಸೋದರತ್ತಿ ಎಲ್ಲರೂ ಈಗ ಒಂದಿಬ್ರು ಮೂರು ಮಂದಿ ನಿಂತು ನಿಂತು ಫೋಟೋ ತೆಕ್ಕೊತಾರೆ. ನಾವಿಬ್ರು ತೆಕ್ಕೊಂಡು ಬಂದೇವ್ರಿ ಫೋಟೋ. ಅವರಿಷ್ಟ ತೆಕ್ಕೊಳಕತ್ತಾರ. ಮತ್ತು ಇಲ್ಲಿ ನಮ್ಮ ಸಣ್ಣವ ಭೀ ಫೋಟೋ ತೆಕ್ಕೊಳಕತ್ತಾರ ರೀ. ಆ ಸಣ್ಣವ ಇವ್ರು ಮತ್ತು ಇವರು ಭೀ ಅಕ್ಕನೇ ಆಗ್ಬೇಕು ರೀ. ಅವರಿಬ್ಬರು ನಿಂತು ಫೋಟೋ ತೆಕ್ಕೊಂಡ್ರು. ಈಗ ಉಳ್ಕಿದವರು ಇವ್ರು ನಮ್ಮ ಮಾಮ ಅಕ್ಕ ರೀ, ಅವರಿಷ್ಟು ಫೋಟೋ ತೆಕ್ಕೊಳಕತ್ತಾರ. ಈ ಎಲ್ಲರೂ ಫೋಟೋ ತೆಕ್ಕೊಳ್ಳೋದಾಯ್ತು ರೀ. ಈಗ ಮದ್ವೆ ಅಂತೂ ಎಲ್ಲ ಪೂರಾ ಮುಗೀತ್ರಿ. ಈತ ಫೋಟೋ ತೆಕ್ಕೊಂಡು ಆಯಿತು. ಇದು ಅಂತೂ ಮಗು ನೋಡ್ರಿ ಎಷ್ಟು ಚಂದ ಅದ, ಭಾಳ ಚಂದ ಅದ ರೀ. ಅಲ್ಲೆಲ್ಲ ನಮ್ಮ ನಗಿಣಿ ಅವರೆಲ್ಲ ನಿಂತಾರಿ. ಮತ್ತು ಅವರು ನಮ್ಮ ಭಾವನ ಮಗಳೇ ರೀ, ಇವರು ನಮ್ಮ ಭಾವನ ಮಗಳೇ. ಎಲ್ಲರೂ ನಿಂತಿದ್ರು. ನಾನು ಒಂದು ವಿಡಿಯೋ ಮಾಡ್ಕೊಳತ್ತಿದ್ದೆ ಇವು.